Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ನಮಸ್ಕಾರ ವೀಕ್ಷಕ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು ಚೇತನ್ ಶಿವಶಿಂಪಿ. ಚಕ್ರವರ್ತಿ ನ್ಯೂಸ್ನ ಸುದ್ದಿಗಳು ನಿಮ್ಗೆ ಸರಿಯಾಗಿ ತಲುಪ್ತಾ ಇಲ್ವಾ? ಹಾಗಾದ್ರೆ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ ನ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡುವ ಪ್ರತಿಯೊಂದು ಸುದ್ದಿ ನಿಮ್ಗೆ ಆಗಿಂದಾಗ ನಿಮ್ಮ ಮೊಬೈಲ್ಗೆ ತಲುಪತ್ತೆ.
ನಮಸ್ಕಾರ ವೀಕ್ಷಕರೇ, ಇವತ್ತು ನಾಗಬಸಯ್ಯ ಮಳಲಿಮಠ ಅವರು, ಅಂದರೆ ಜೂನಿಯರ್ ವಿಷ್ಣುವರ್ಧನ್ ಅಂತಲೇ ಖ್ಯಾತಿಯನ್ನು ಪಡೆದಿರತಕ್ಕಂಥ ನಾಗಬಸಯ್ಯ ಮಳಲಿಮಠ ಅವರು ನಮ್ಮ ಮುದ್ದೇಬಿಹಾಳ ಪಟ್ಟಣಕ್ಕೆ ಆಗಮಿಸಿದ್ದಾರೆ. ಅವರ ರಥದ ಸಮೇತ ಮುದ್ದೇಬಿಹಾಳಕ್ಕೆ ಬಂದಿದ್ದಾರೆ. ಆ, ಒಂದನೇ ತಾರೀಕು ಕನ್ನಡ ರಾಜ್ಯೋತ್ಸವ ಎಲ್ಲರೂ ಏನೋ ಅಭಿಮಾನದಿಂದ ಆಚರಣೆ ಮಾಡ್ತಾರೆ. ಈ ಅಭಿಮಾನವನ್ನು ಇನ್ನಷ್ಟು ನಮ್ಮೂರಿನ ಜನತೆಗೆ ಹೆಚ್ಚಿಸುವುದಕ್ಕೋಸ್ಕರ ನಮ್ಮೂರಲ್ಲಿ ಬಂದು ತಮ್ಮ ಕನ್ನಡ ಅಭಿಮಾನವನ್ನು ಮೆರೆದು ಇಡೀ ಜನತೆಯನ್ನು ಎಬ್ಸೋಕ್ಕೋಸ್ಕರ ಬರ್ತಾ ಇದ್ದಾರೆ. ನಿನ್ನೆ ಬಂದಿದ್ದಾರೆ. ಇವತ್ತು ಐ ಬಿಯಲ್ಲಿ ತಂಗಿದ್ರು. ಬೆಳಗ್ಗೆ ಅವ್ರದ್ದು ರಥ ಎಲ್ಲ ರೆಡಿಯಾಗಿದೆ. ಟಿಫಿನ್ ಏನೋ ಮಾಡ್ಕೊಂಡಿದ್ದಾರೆ. ಇನ್ನು ಅವರು ನಮ್ಮೂರಲ್ಲಿ ಒಂದು ರ್ಯಾಲಿ ಮುಖಾಂತರ ಬನಶಂಕರಿ ದೇವಸ್ಥಾನದಿಂದ ಬಸವೇಶ್ವರ ವೃತ್ತ ಮಾರ್ಗವಾಗಿ ಅಂಬೇಡ್ಕರ್ ವೃತ್ತದವರೆಗೆ ಕನ್ನಡಾಭಿಮಾನವನ್ನು ಮೆರೆಯೋದಕ್ಕೋಸ್ಕರ ಅವರು ರ್ಯಾಲಿ ಮಾಡ್ತಾ ಇದ್ದಾರೆ. ಈ ರ್ಯಾಲಿಗೆ ನಿಮ್ಮ ಅಂಗಡಿ ಮುಂಗಟ್ಟುಗಳಲ್ಲಿ ಜೂನಿಯರ್ ವಿಷ್ಣುವರ್ಧನ್ ಅವರು ಬಂದಿರುವಾಗ ನಿಮ್ಮ ಕೈಲಾದಂಥ ಏನಾದರೂ ಸಹಾಯ ಮಾಡ್ಬೋದು, ಇಲ್ಲಾಂದರೆ ಅಟ್ಲೀಸ್ಟ್ ಒಂದು ಹೂವಾದರೂ ಕೊಡಿ ಅವರಿಗೆ. ಕನ್ನಡಕ್ಕೋಸ್ಕರ ಅವರು ರಾಣಿಬೆನ್ನೂರಿಂದ ಇಲ್ಲಿವರೆಗೂ ಬಂದು ಕನ್ನಡಾಭಿಮಾನವನ್ನು ಮೆರಿತಾ ಇದ್ದಾರೆ. ಅವರಿಗೆ ನಿಮ್ಮ ಕೈಲಾದಂಥ ಒಂದು ಚಿಕ್ಕ ಸೇವೆಯನ್ನು ದಯವಿಟ್ಟು ಮಾಡಿ ಅಂತ ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಮತ್ತು ಈ ರಥ ನೋಡಿ ಎಷ್ಟು ಚೆನ್ನಾಗಿದೆ, ರಥ ತೋರಿಸ್ತಾ ಇದ್ದೀನಿ ವಿಡಿಯೋದಲ್ಲಿ. ಈ ರಥ ನೋಡಿ, ಫ್ರಂಟು ವಿಷ್ಣುವರ್ಧನ್ ಅವ್ರದ್ದು ಫೋಟೋ ಹಾಕಿದ್ದಾರೆ, ಅದಕ್ಕೊಂದು ಹಾರ ಹಾಕಿದ್ದಾರೆ. ತುಂಬ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಸ್ಕೂಟಿ ಗಾಡಿ ಇದು. ಈ ಸ್ಕೂಟಿ ಗಾಡಿಗೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿ ಆ ಮೇಲೆ ಕನ್ನಡದ ಬಾವುಟನ ಹಾಕಿದ್ದಾರೆ. ಹಿಂದೆ ದೊಡ್ಡ ವಿಷ್ಣುವರ್ಧನ್ ಬಾವುಟವನ್ನ ಕೂಡ ಮಾಡಿದ್ದಾರೆ. ಹೆಲ್ಮೆಟ್ ಹೆಲ್ಮೆಟ್ ಧರಿಸಿ ಇವರು ಪ್ರಯಾಣ ಕೂಡ ಮಾಡೋಲ್ಲ, ಅದನ್ನು ಕೂಡ ಇವರೊಂದು ಸಂದೇಶ ತೋರಿಸ್ತಾ ಇದ್ದಾರೆ, ಹೆಲ್ಮೆಟ್ ಇಲ್ಲದೆ ಪ್ರಯಾಣ ಮಾಡಬೇಡಿ ಯಾರು ಅಂತ. ಈ ತರ ಇವರು ಸಾಕಷ್ಟು ಸಮಾಜಮುಖಿ ಕೆಲಸಗಳಲ್ಲಿ ಈಗಾಗಲೇ ಭಾಗಿಯಾಗಿದ್ದಾರೆ. ಅದೇ ರೀತಿ ಇವತ್ತು ನಮ್ಮ ಮುದ್ದೇಬಿಹಾಳ ಕಳೆದ ನಾಲ್ಕು ನಾಲ್ಕು ವರ್ಷದ ಹಿಂದ್ಗಡೆ ಮುದ್ದೇಬಿಹಾಳಕ್ಕೆ ಆಗಲೇ ಆಗಮಿಸಿದ್ರು. ಇವತ್ತು ಕೂಡ ಮತ್ತೆ ಆಗಮಿಸಿದ್ದಾರೆ. ನಮ್ಮ ಮುದ್ದೇಬಿಹಾಳ ಜನತೆಯಲ್ಲಿ ಇರುವಂಥ ಕನ್ನಡಾಭಿಮಾನ ಪ್ರೀತಿ ಅವ್ರಿಗೆ ಇನ್ನಷ್ಟು ಹೆಚ್ಚು ಆಕರ್ಷಣೀಯವಾಗಿದ್ದರಿಂದ ನಮ್ಮ ಮುದ್ದೇಬಿಹಾಳಕ್ಕೆ ಮತ್ತೊಮ್ಮೆ ಆಗಮಿಸಿದ್ದಾರೆ. ಇವತ್ತು ನಮ್ಮೂರಲ್ಲಿ ಇವ್ರದ್ದು ರ್ಯಾಲಿ ಇರುತ್ತೆ. ದಯವಿಟ್ಟು ಎಲ್ಲರೂ ಭಾಗಿಯಾಗಿ. ಇವತ್ತೇ ರ್ಯಾಲಿ ಇರುತ್ತೆ, ಇವತ್ತೇ ವಿಡಿಯೋ ಇದೆ, ದಯವಿಟ್ಟು ಮಿಸ್ ಮಾಡಬೇಡಿ. Thank you.
ಎಲ್ರಿಗೂ ಕೂಡ ನಮಸ್ಕಾರ. ಆ, ಏನಪ್ಪಾ ಅಂದ್ರೆ ವಿಶೇಷ ನಾಲ್ಕು ವರ್ಷದ ಹಿಂದೆ ನಮ್ಮ ಜೂನಿಯರ್ ವಿಷ್ಣುವರ್ಧನ್ ಅವರು ಬೆಂಗಳೂರಿಂದ ಆಗಮಿಸಿದ್ರು. ಸೊ ಪ್ರತಿ ವರ್ಷ ಕೂಡ ಒಂದು ತಿಂಗಳು ಒಂದು ಕನ್ನಡಕ್ಕಾಗಿ ಮೀಸಲಿಡ್ತಾರೆ. ಮುನ್ನೂರ ಅರವತ್ತೈದು ದಿನಾನೂ ಕೂಡ ಇವರ ಹೆಗಲ ಮೇಲೆ ಯಾವಾಗ್ಲೂ ಶಾಲೆ ಇರುತ್ತೆ. ಸೊ ಅದರಿಂದ ಅವರ ಮೇಲೆ ನಮ್ಗೆ ಯಾವಾಗ್ಲೂ ಪ್ರೀತಿ. ನಮ್ಮ ಮುದ್ದೆ ಒಳಗೆ ಬಂದ್ರೆ ಸಾಕು, ನಮ್ಮ ಕನ್ನಡ ಅಭಿಮಾನಿಗಳು, ವಿಷ್ಣುವರ್ಧನ್ ಅಭಿಮಾನಿಗಳು ಯಾವಾಗ್ಲೂ ಅವ್ರ ಜೊತೆ ಆ, ಸದಾಕಾಲ ಆ, ಇಲ್ಲಿ ಬಂದಾಗ ಅವ್ರ ಜೊತೆ ಯಾವಾಗ್ಲೂ ಕೈ ಜೋಡಿಸ್ತೀವಿ. ಸೊ ಈ ವರ್ಷವೂ ಕೂಡ ನಮ್ಮ ಮುದ್ದೇಬಿಹಾಳ ಪಟ್ಟಣಕ್ಕೆ ಆಗಮಿಸಿದ್ದಾರೆ ನಮ್ಮ ವಿಷ್ಣುವರ್ಧನ್ ಸರ್ ಅವರು. ಸೊ ಇವರ ಮುಖಾಂತರ ನಮ್ಮ ಕನ್ನಡ ಅಭಿಮಾನಿಗಳು ಹಾಗೂ ವಿಷ್ಣುವರ್ಧನ್ ಅಭಿಮಾನಿಗಳ ಎಲ್ಲರೂ ಸೇರಿ ಒಂದು ರ್ಯಾಲಿಯನ್ನ ಮಾಡ್ತಾ ಇದ್ದೇವೆ. ಬಹಳ ಖುಷಿ ಆಗ್ತಾ ಇದೆ. ಸೊ ಇವಾಗ ನಮ್ಮ ಜೂನಿಯರ್ ವಿಷ್ಣುವರ್ಧನ್ ಅವರು ಒಂದೆರಡು ಮಾತಾಡ್ಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇವೆ.
ಆ, ಎಲ್ರಿಗೂ ನಮಸ್ಕಾರ. ಆ, ಕರ್ನಾಟಕದ ಸಮಸ್ತ ನಾಡಿನ ಜನತೆಗೆ ಶುಭೋದಯ. ಈ ನಿಮ್ಮ ಪ್ರೀತಿಯ ಕನ್ನಡ ಅಭಿಮಾನಿ, ವಿಷ್ಣು ಅಭಿಮಾನಿ, ಜೂನಿಯರ್ ವಿಷ್ಣುವರ್ಧನ್ ನಾಗಬಸಯ್ಯ ಮಲ್ಲಯ್ಯ ಮಳಲಿಮಠ, ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕು ಐರಣಿ ಗ್ರಾಮ, ವಾಸವಿರೋದು ಬೆಂಗಳೂರಿನಲ್ಲಿ. ಸತತವಾಗಿ ಆ, ನಮ್ಮ ಕಲಾವಿದರು ಮುನೀರ್ ಔಟ್ಗೆರೆ ಅವರು ಹೇಳಿದ ಹಾಗೆ ನಾಲ್ಕು ವರ್ಷದ ಕೆಳಗೆ ಬೆಂಗಳೂರಿನಿಂದ ತುಮಕೂರು, ಸಿರಾ, ಹಿರಿಯೂರು, ಚಿತ್ರದುರ್ಗ, ಕಾನವಸಳ್ಳಿ, ಚಿಕ್ಕಜೋಗಿಹಳ್ಳಿ, ಲಿಂಬಳಗೆರೆ, ಗಾಣಕಟ್ಟೆ, ಉಜ್ಜಿನಿ, ಕೊಟ್ಟೂರು, ಕೂಡ್ಲಿಗಿ, ಹರಪನಹಳ್ಳಿ, ಹೂವಿನಹಡಗಲಿ, ಮುಂಡ್ರಿಗಿ, ಗದಗು, ಬೆಟಗೇರಿ, ನೆರೆಗಲ್ಲು, ಗಜೇಂದ್ರಗಡ, ಇಳಕಲ್ಲು, ಹುನಗುಂದ, ಮುದ್ದೇಬಿಹಾಳು, ತಾಳಿಕೋಟೆ, ಮತ್ತೆ ಮುದ್ದೇಬಿಹಾಳು, ಹೂವಿನಹಿಪ್ಪರಗಿ, ದೇವರಹಿಪ್ಪರಗಿ, ಸಿಂದಗಿ, ಜೇವರ್ಗಿ, ಶಾಪುರ್, ಸುರ್ಪುರ್, ಲಿಂಗಸೂರು, ಮಸ್ಕಿ, ಸಿನ್ನೂರು, ಸಿರುಗುಪ್ಪ, ಬಳ್ಳಾರಿ, ಚಳ್ಳಕೆರೆ ಮೂಲಕವಾಗಿ ನಾನು ಬೆಂಗಳೂರಿನತ್ತ ಹೋಗಿದ್ದೆ. ಆ, ಅದೇ ಥರ ಈ ವರ್ಷನೂ ಕೂಡ ಒಂದು ಒತ್ತಾಯದ ಮೇರೆಗೆ ಆ, ಇಲ್ಲಿ ಯಾಕಪ್ಪ ಈ ಮುದ್ದೇಬಿಹಾಳ ಮಾರ್ಗವಾಗಿ ಬರ್ತಾ ಇದ್ದೇನೆ ಅಂದರೆ, ಒಂದು ಕನ್ನಡ ಮೇಲೆ ಇರತಕ್ಕಂಥ ಒಂದು ಅಪಾರವಾದ ಗೌರವ ಮತ್ತು ಕಲಾವಿದರಿಗೆ ಅಪಾರವಾದ ಗೌರವ ಕೊಡುವಂಥ ಈ ಮುದ್ದೇಬಿಹಾಳ ಜನಕ್ಕೆ ನಾನು ಯಾವತ್ತಿಗೂ ಸದಾ ಚಿರಋಣಿ. ಹಾಗಾಗಿ ಈ ಮುದ್ದೇಬಿಹಾಳ ನೆಲಕ್ಕೆ ಬಂದಿದೆ ವಿಷ್ಣು ರಥ. ನಾವು ಕೂಡ ಇಲ್ಲಿ ಕಲಾವಿದರಾಗಿರ್ಬೋದು, ವಿಷ್ಣು ಸರ್ ಅಭಿಮಾನಿಗಳಾಗಿರ್ಬೋದು, ಪತ್ರಕರ್ತರು ಮತ್ತು ಟಿವಿ ಮಾಧ್ಯಮದವರು ಮತ್ತು ರಾಜಕೀಯದವರಾಗಿರ್ಬೋದು, ಪ್ರತಿಯೊಬ್ಬರು ಕೂಡ ಒಂದು ಕನ್ನಡ ಅಂತ ಬಂದಾಗ ಜೈ ಅನ್ನೋ ಒಂದು ಜನತೆಗೆ ನಾನು ಯಾವತ್ತಿಗೂ ಚಿರಋಣಿಯಾಗಿರ್ತೇನೆ. ವಿಶೇಷವಾಗಿ ನಮ್ಮ ಕಲಾವಿದರು ಮತ್ತೆ ಒಟ್ಟಾರೆ ಹೇಳ್ಬೇಕಂದ್ರೆ ನಮ್ಮ ಮುದ್ದೇಬಿಹಾಳ ಅಂದ್ರೆ ತುಂಬಾನೇ ಇಷ್ಟ ಸರ್. ಇನ್ನೊಂದು ಜನ್ಮ ಅಂತ ಇದ್ರೆ ಮುದ್ದೇಬಿಹಾಳದಲ್ಲಿ ಹುಟ್ಟಬೇಕನ್ನೋ ಒಂದು ಆಸೆ ಇದೆ. ಹಾಗಾಗಿ ಈ ಕನ್ನಡ ಹಬ್ಬ ಮಾಡ್ಲಿಕ್ಕೆ ಹೊರಟಾಗ ಸ್ವಾಗತಿಸಿ ಮತ್ತು ಒಂದು ಬೀಳ್ಕೊಡೋ ಸಮಾರಂಭ ಮಾಡ್ತಾ ಇದ್ದಾರೆ. ಇದಾದ ನಂತರ ಆ, ನಮ್ಮ ಆರಕ್ಷಕರ ಠಾಣೆಯು ಕೂಡ ಪಿ ಎಸ್ ಐ ಸರ್ ಕೂಡ ಬೀಳ್ಕೊಡ್ತೇವೆ, ತಾವು ಬನ್ನಿ ಅಂತ ಹೇಳಿದ್ದಾರೆ. ಈ ರ್ಯಾಲಿ ಮುಗಿಸ್ಕೊಂಡು ಮತ್ತು ಠಾಣೆ ಮುಖಾಂತರ ಕನ್ನಡ ತಾಯಿ ಹಬ್ಬ ಮಾಡ್ಲಿಕ್ಕೆ ಹೊರಡ್ತಾ ಇದ್ದೇನೆ ಸರ್. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಮುಂಚಿತವಾಗಿ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು ಸರ್. ಜೈ ಹಿಂದ್, ಜೈ ಕರ್ನಾಟಕ. ಆ, ನಾವು ಪ್ರವಾಸಿ ಮಂದಿರದಿಂದ ಸೀದಾ ಬನಶಂಕರಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಬನಶಂಕರಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಕೊಂಡು ಸೀದಾ ಬಸವೇಶ್ವರ ವೃತ್ತ ಬಂದು ಆ ವಿಷ್ಣು ಸರ್ಕಲ್ ಅಲ್ಲಿ ಬಂದು ಒಂದು ಮಾಲಾರ್ಪಣೆ ಮಾಡುವ ಮೂಲಕ ಮತ್ತೆ ಮರಳಿ ಮ- ಅಂಬೇಡ್ಕರ್ ಅವರ ವೃತ್ತಕ್ಕೆ ಹೋಗಿ ಅಲ್ಲಿಂದ ಮರಳಿ ಬಸವೇಶ್ವರ ವೃತ್ತಕ್ಕೆ ಆ, ಬಂದು ಮುಕ್ತಾಯಗೊಳ್ಳಲಿದೆ ಸರ್ ಇದು ಯಾತ್ರೆ.
ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಮುಂಚಿತವಾದಂಥ ಒಂದು ಶುಭಾಶಯಗಳನ್ನು ಸಲ್ಲಿಸುತ್ತಾ, ಜೂನಿಯರ್ ವಿಷ್ಣುವರ್ಧನ್ ಅಂತಲೇ ಹೆಸರನ್ನು ಪಡೆದುಕೊಂಡಿರ್ತಕ್ಕಂಥ ನಾಗಬಸಯ್ಯ ಮಳಲಿಮಠ್ ಸರ್ ಅವರು ಸತತವಾಗಿ ಎರಡನೇ ಬಾರಿಗೆ ಇವತ್ತು ಮುದ್ದೇಬಾಳಕ್ಕೆ ಬೆಂಗಳೂರಿಂದ ಎಲ್ಲ ಜಿಲ್ಲೆ, ತಾಲೂಕು, ಹಳ್ಳಿಗಳನ್ನು ಸುತ್ತಾಡ್ತಾ ಕನ್ನಡದ ಒಂದು ಕಲರವವನ್ನು, ಆ ಶಕ್ತಿಯನ್ನು, ಆ ಬೆಳಕನ್ನು ಎಲ್ಲರಿಗೂ ತೋರಿಸುವಂಥ ಒಂದು ಆ, ಜಿಜ್ಞಾಸೆಯನ್ನು ಇಟ್ಟುಕೊಂಡು ಇವತ್ತು ಸಾಕಷ್ಟು ಆ, ಹೋರಾಟವನ್ನು ಮಾಡ್ತಾ ಕನ್ನಡ ಪರ ಚಳವಳಿಯಲ್ಲಿ ಭಾಗವಹಿಸ್ತಾ ಆ ಜೂನಿಯರ್ ವಿಷ್ಣುವರ್ಧನ್ ಅವರ ಹೆಸರನ್ನ ಉಳಿಸ್ತಾ ಇವತ್ತು ನಮ್ಮ ಮುದ್ದೇಬಾಳಕ್ಕೆ ಎರಡನೇ ಸಾರಿ ಆಗಮಿಸಿದ್ದಾರೆ. ಮೊದಲನೇದಾಗಿ ನಾನು ಮುದ್ದೇಬಿಹಾಳದ ಸಮಸ್ತ ಜನತೆಯ ಪರವಾಗಿ, ಕಲಾವಿದರ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸ್ತೇನೆ. ನಿಮ್ಮ ಆ, ಒಂದು ಈ ಒಂದು ಕಾರ್ಯಕ್ಕೆ ನಾವೆಲ್ಲರೂ ಕೂಡ ಸತತವಾಗಿ ಬೆಂಬಲವಾಗಿ ನಿಲ್ತೇವೆ. ಅವ್ರು ನಿನ್ನೆ ನಾನು ನಿನ್ನೆ ಮಾತಾಡಿದಾಗ ಹೇಳಿದರು, ನಾನು ನಿಜವಾಗ್ಲೂ ನನಗೆ ಅನಿಸ್ತು, ಎಲ್ಲ ನೀವೆಲ್ಲ ಫ್ಯಾಮಿಲಿ ಬಿಟ್ಟು, ನಿಮ್ಮ ಸಂಸಾರ ಬಿಟ್ಟು, ಕುಟುಂಬ ಬಿಟ್ಟು ಈ ಒಂದು ಸಮಾಜ ಸೇವಕ್ಕೆ ಯಾಕೆ ಇಷ್ಟು ನೀವು ಕಷ್ಟಪಡಾತ್ತೀರಿ ಅಂತಂದಾಗ ವಿಷ್ಣುವರ್ಧನ್ ಅವ್ರ ಸರ್ ಕನಸಿತ್ತು, ಕನ್ನಡವನ್ನು ಉಳಿಸ್ಬೇಕು, ಬೆಳೆಸ್ಬೇಕು ಅನ್ನುವ ನಿಟ್ಟಿನೊಳಗೆ ನಾವೊಬ್ಬ ಕಲಾವಿದನಾಗಿ ಆ ಕೆಲಸವನ್ನು ಮಾಡ್ತೀನಿ ಅಂತಕ್ಕಂತ ಹೇಳಿದಾಗ ನಮಗೂ ಕೂಡ ಬಹಳ ಸಂತೋಷ ಆಯಿತು. ನಿಮಗಾಗಿ ನಾವೆಲ್ಲರೂ ಕೂಡ ನಾವು ಕೈ ಜೋಡಿಸ್ತೇವೆ, ನಿಮ್ಮ ಜೊತೆ ನಾವೆಲ್ಲ ಕಲಾವಿದರಿದ್ದೇವೆ, ನಿಮ್ಮ ಕಷ್ಟಕ್ಕೂ ಸುಖಕ್ಕೂ ನಾವೆಲ್ಲರೂ ಕೂಡ ಭಾಗಿಗಳಾಗ್ತೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭ ಹೇಳ್ತಾ ಮುದ್ದೇಬಿಹಾಳದ ಸಮಸ್ತ ಜನತೆ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನ ಮತ್ತು ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news. ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.